ಆಂಟಿ.
ಹಲೋ.
ಹಲೋ, ಸುಭ ಆಂಟಿನಾ?
ಮಧುಕುಮಾರ್, ನಾವು ಸಬ್ ಇನ್ಸ್ಪೆಕ್ಟರ್ ಸಿಟಿ ಮಾತಾಡ್ತೀವಿ.
ಹಾಂ, ಮಾತಾಡಿ ಸರ್.
ಯಾಕಪ್ಪ ಇಲ್ಲಿ ತೊಂದರೆ ಕೊಡ್ತೀಯ ಅಂತೆ ಮೊಬೈಲೆಲ್ಲ ತಗೊಂಡೋಗಿ?
ಯಾರು ಸರ್? ಯಾರಿಗೆ ತೊಂದರೆ ಕೊಡ್ತೀನಿ ಸರ್?
ನಿಮ್ಮ ಇವರು ಹಸ್ಬೆಂಡ್, ಇದು ಹೆಂಡ್ತಿ ಇದ್ದಾರಲ್ಲ ಅವ್ರಿಗೆ.
ನನ್ನ ಹೆಂಡ್ತಿಗೆ ನಾನು ಯಾಕೆ ತೊಂದರೆ ಕೊಡಲಿ ಸರ್?
ಮತ್ತೆ ಮೊಬೈಲ್ ಯಾಕೆ ತಗೊಂಡೋಗಿದ್ಯಾ?
ನಾನು ಚಾರ್ಜ್ ಹಾಕೋಣ ಅಂತ ತಗೊಂಡೆ, ಯಾವುದೋ ಫೋನ್ ಬಂತು, ಮಾತಾಡ್ತಾ ಮಾತಾಡ್ತಾ ಈಗ ಬಂದೇ ಬಿಟ್ಟೆ, ಬೆಂಗಳೂರು ಬಂದೆ.
ಆಯಿತು, ಅವ್ರಿಗೆ ಅರ್ಜೆಂಟು ವರ್ಕ್ ಇದೆ.
ಆಯ್ತು, ಅರ್ಜೆಂಟ್ ವರ್ಕ್ ಇದೆ, ಬೆಂಗಳೂರಿಂದ ನಾನು ಇದಕ್ಕೆ ಹಾಕ್ತೀನಿ, ಕೊರಿಯರ್ ಹಾಕ್ತೀನಿ ಅಂತ ಹೇಳಿ ಕೊರಿಯರ್ಗೆ.
ಎಲ್ಲಿದ್ದೀಯ ನೀನೀಗ?
ನಾನು ಬೆಂಗಳೂರು ಕ್ರಾಸಲ್ಲಿದ್ದೀನಿ.
ಎಲ್ಲಿ ಯಾಕೆ ಹೋದೆ ಬೆಳ್ಳೂರು ಕ್ರಾಸು?
ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ತೋಟ ತೋರ್ಸಕ್ಕೆ ಬಂದಿದ್ದೀನಿ.
ಸರಿ ಕಣ, ಮೊಬೈಲ್ ಯಾಕೆ ತಗೊಂಡು ಹೋದಪ್ಪ ನೀನು?
ಮೊಬೈಲ್ ನಾನು ಎತ್ತಿದ್ದು ಸ್ವಾಮಿ, ನಾನು ದುಡ್ಡು ಕೊಟ್ಟಿರೋದು. ನಾನೇ ತಗೊಂಡೋಗಿ ಹಲೋ, ಹೇಳಿ ಕೇಳ್ಕೊಳ್ರಿ, ನಾನು ತಗೊಂಡೋಗ್ಬೇಕು ಅಂತ ತಗೊಂಡ್ ಬಂದಿಲ್ಲ, ನಂದು ಜೋಬಲ್ಲಿತ್ತು, ಯಾವುದೋ ಫೋನ್ ಬಂತು, ನಾನು ಮಗ ಸ್ನಾನ ಮಾಡ್ತಾಯಿದ್ದ, ಅಪ್ಪ ಚಾರ್ಜಿಗೆ ಹಾಕು ಅಂತ ಹೇಳ್ದ, ಮೊಬೈಲ್ ತಗೊಬಂದೆ, ಫೋನ್ ಬಂತು, ಹಂಗೆ ಇಟ್ಕೊ ಬಂದೆ ಅಷ್ಟೇ.
ಆಯಿತು ನೀನು. ಹಾಂ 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 ಸರಿ ಆಯಿತು, ತಂದ್ಕೊಡಿ, ತೊಗೊಂಬನ್ನಿ ಸ್ಟೇಷನ್ ತೊಗೊಂಬನ್ನಿ.
ತಂದು ಕೊಡ್ತೀವಿ. ನಾನೀಗ ಕೆಲಸ ಮುಗಿಸ್ಕೊ ಬಂದ್ಮೇಲೆ ನಾನು ತಂದು ಕೊಡಿದ್ರೆ ನನ್ನ ಮೊಬೈಲ್, ನನ್ನ ಹೆಂಡತಿ ಮೊಬೈಲ್ ತಗೊಂಡು ನಾನೇನು ಮಾಡಲಿ?
ಅಲ್ಲ, ನೀವು ಡೈವರ್ಸ್ ಆದ್ಮೇಲೆ ಅಲ್ಲಿ ಮನೆ ಹತ್ರ ಯಾಕೆ ಹೋಗ್ತೀಯ ನೀನು?
ಏ, ಯಾವನ ಡೈವರ್ಸ್ ಅಂತ ಹೇಳಿತ್ತು? ಫೋನ ನೀ ಇನ್ಸ್ಪೆಕ್ಟರ್ ನನಗೆ ಏನಾಗಬೇಕು?
ಹಾಂ ಹಾಂ ಇಲ್ಲಿ ತಗೊಂಬಂದವ್ರಲ್ಲ ರೆಕಾರ್ಡೆಲ್ಲ.
ಯಾವನ ಡೈವರ್ಸ್ ಆಯ್ತು ಅಂತ ಹೇಳಿತ್ತು? ಹಾಂ ಸರ್, ಕೊಡೋಕೆ ನನಗೆ ವಾಟ್ಸಪ್ ಮಾಡೋ ಈ ನಂಬರ್ಗೆ.
ಆಯಿತು, ತೊಗೊಂಬಾರಪ್ಪ ಇಲ್ಲಿ ಸ್ಟೇಷನ್ ಹತ್ರ ಬಾ.
ಓಹೋ, ಸ್ಟೇಷನ್ ಅಂತ ಬರ್ತೀನಿ, ಇನ್ನೂ ಒಂದು ತಿಂಗಳು ಬಿಟ್ಟು ಬರ್ತೀನಿ.
ಅಲ್ಲ, ಈಗ ಬಾಯಲ್ಲಿ ಇಲ್ಲಿ ಮೊಬೈಲ್ ತೊಗೊಂಡು ಬಾಯಲ್ಲಿ ನಿಮ್ಗೆ ಹುಷಾರು ಮಾಡೋಣ.
ಏ, ಈಗ ಕನ್ನಡ ಬರ್ಬೇಕು ನಾನು, ನನಗೆ ಕೆಲಸ ಇರಲ್ವ ನನಗೆ? ನೀವು ಇನ್ಸ್ಪೆಕ್ಟರ್ ತಗೊಂಡು ಫೋನ್ ಆಯ್ತಾ?
ಅಲ್ಲ, ಏ ಬರ ಇಲ್ಲಿ. ಏ ನೀನು ಒಬ್ಬನೇ ಎಲ್ಲ ಮಾತಾಡೋದು, ಭಾಳ ಗಲಾಟೆ ಮಾತಾಡಬೇಡ.
ಏ, ಹೇಳ ಫೋನ, ನಿನ್ನಂತ ಇನ್ಸ್ಪೆಕ್ಟರ್ ಎಷ್ಟು ನೋಡಿದ್ದೀನಿ.
ತಂದು.